ನಡುವಿನ ಯುದ್ಧ ಕಾಳಗ ಸೀಸ್ಫೈರ್ ಅನೌನ್ಸ್ ಆದ್ರೂ ಕೂಡ ನಿಲ್ತಾ ಇಲ್ಲ. ಟ್ರಂಪ್ ಮಾತಿಗೆ ಕಿಂಚಿತ್ತು ಬೆಲೆನೇ ಇಲ್ಲ ಅಂದಾಗ ಹೋಗಿದೆ. ಜೋಕರ್ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. ಟ್ರಂಪ್ ನನ್ನ ಮಾತು ಯಾರು ಕೂಡ ಕೇಳ್ತಾ ಇಲ್ಲ ಅಂತೇಳಿ ಕಣ್ಣೀರಿಡೋ ಸ್ಥಿತಿಗೆ ಬಂದಿದ್ದಾರೆ. ಇದರ ನಡುವೆ ಈಗ ಒಂದು ಗಮನಿಸಿದ್ವಿ, ಇರಾನ್ಗೆ ಅಣ್ವಸ್ತ್ರ ಅಂತ ಬಂದಾಗ ಯಾರು ಕೊಡಬಹುದು ಅವ್ರಿಗೆ? ಹಾಗಾದ್ರೆ ಆಗ ನಮಗೆ ಸಿಗೋದೇ ರಷ್ಯಾ. ವಿಶ್ವದ ಹಲವು ದೇಶ ಅಣ್ವಸ್ತ್ರ ನೀಡೋದಕ್ಕೆ ಇರಾನ್ಗೆ ಸಿದ್ಧವಾಗಿದೆ. ಅದರಲ್ಲಿ ರಷ್ಯಾ ಕೊಡ್ಬೋದು, ಅದು ಸಿದ್ಧವಾಗಿದೆ. ರಷ್ಯಾ ಮಾಜಿ ಅಧ್ಯಕ್ಷ ಮಡ್ವೆದೇವ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಮಧ್ಯಪ್ರಾಚ್ಯದಲ್ಲಿ ಯಾಕೆ ಅಂತಂದ್ರೆ ರಷ್ಯಾಗೆ ಇರಾನ್ ಒಂದ್ ರೀತಿಯಲ್ಲಿ ಕಾನ್ಫಿಡೆಂಟ್ ಫ್ರೆಂಡ್ ಅಂತಾರಲ್ಲ, ನಂಬಿಕೆಯ ಮಿತ್ರ ಅಂತಾರಲ್ಲ, ಆ ತರ ಇದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ರಷ್ಯಾ ಮತ್ತು ಇರಾನ್ನ ಸಂಬಂಧ ತುಂಬಾ ಚೆನ್ನಾಗಿದೆ. ರಷ್ಯಾ ಬಳಿಕ ವಿಶ್ವದಲ್ಲೇ ಹೆಚ್ಚು ಪರಮಾಣು ಅಸ್ತ್ರಗಳಿದೆ. ಇದು ನೋಡಿ, ಇದೆಲ್ಲವೂ ಕೂಡ ಫ್ರೆಂಡ್ಶಿಪ್ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಅಂತೇಳಿ. ರಷ್ಯಾ ಬಳಿ ಇರುವಂತದ್ದು, ಸರ್ ರಷ್ಯಾ ಬಳಿಕ ಅಲ್ಲ, ಅದು ರಷ್ಯಾ ಬಳಿ ಇರುವಂತದ್ದು. ರಷ್ಯಾ ಬಳಿ ಇರುವಂತದ್ದು ವಿಶ್ವದಲ್ಲೇ ಹೆಚ್ಚು ಪರಮಾಣು ಅಸ್ತ್ರಗಳು. ಅದರಲ್ಲಿ ಇರಾನು ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ನೆಕ್ಸ್ಟ್ ಚೀನಾ. ರಷ್ಯಾ ನಂತರ ನಿಲ್ಲೋದು ಚೀನಾ. ಚೀನಾಗೆ america ಅಂದ್ರೆ ಆಗೋದೇ ಇಲ್ಲ, ನಖಶಿಕಾಂತ ಉರಿಯುತ್ತೆ ಚೀನಾಗೆ. ಚೀನಾ ವಿರುದ್ಧ ನಿಮ್ಗೆ ಗೊತ್ತಿರ್ಬೋದು, ತೆರಿಗೆ ಯುದ್ಧವನ್ನ ಸಾರಿದಂತ ಅಧ್ಯಕ್ಷ ಟ್ರಂಪ್. ಬೆಚ್ಚಿ ಬೀಳುತ್ತೆ ಚೀನಾ ಅಂತ ಅಂದ್ಕೊಂಡ್ರೆ, ನೀವು 100% ಟ್ಯಾಕ್ಸ್ ಹಾಕ್ತೀರಾ, ನಾವು ಅದಕ್ಕಿಂತ ಡಬಲ್ ಹಾಕ್ತೀವಿ ನಿಮ್ಗೆ, ನಾವೇನು ಕಡಿಮೆ ಇಲ್ಲ ಅಂತೇಳಿ ಹೆದ್ರಾಕೋತು ಚೀನಾ. ಇನ್ನು ಇರಾನ್ ಮೇಲೆ america ದಾಳಿಯನ್ನ ಮಾಡೋದನ್ನ ಖಂಡಿಸ್ತು ಚೀನಾ. ನಮ್ಮ ಹತ್ರ ಏನ್ ಕಡಿಮೆ ಇಲ್ಲ, ನಾವು ಕೊಡ್ತೀವಿ ಅಣ್ವಸ್ತ್ರ, ನಾವು ಕೊಡಬಹುದು. ಇದೇ ಕಾರಣಕ್ಕೆ ಚೀನಾ ಇರಾನ್ಗೆ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ನೆಕ್ಸ್ಟ್ ನಾರ್ತ್ ಕೊರಿಯಾ, ಉತ್ತರ ಕೊರಿಯಾ. ಈ ಉತ್ತರ ಕೊರಿಯಾದ ಕಿಮ್ಮಣ್ಣಂಗೆ america ಅಂದ್ರೆ ಆಗೋದೇ ಇಲ್ಲ. america ನೋಡಿ ಯಾವ್ಯಾವ ರಾಷ್ಟ್ರಗಳನ್ನ ಹೆದರಾಕೊಂಡಿದೆ ಅಂತೇಳಿ. america ಅಂದ್ರೆ ಉತ್ತರ ಕೊರಿಯಾ ಉರಿದು ಬೀಳುತ್ತೆ ಇವತ್ತು. america ಮತ್ತೆ israel ವಿರುದ್ಧ ಸದಾ ಕಿಡಿಕಾರ್ತಾ ಇರುವಂತಹ ಕಿಮ್ ಜಾಂಗ್ ಉನ್ ಉತ್ತರ ಕೊರಿಯಾ ಬಳಿ 50ಕ್ಕಿಂತ ಹೆಚ್ಚು ಪರಮಾಣು ಬಾಂಬ್ಗಳಿದೆ ಉತ್ತರ ಕೊರಿಯಾದ ಬಳಿ. ಅದು ಕೂಡ ಸಹಾಯವನ್ನ ಇರಾನ್ಗೆ ಮಾಡಬಹುದು. ಯಾಕೆಂತಂದ್ರೆ america ಕೂಡ ಇರಾನ್ ಮೇಲೆ ದಾಳಿ ಮಾಡ್ತು, israel ಕೂಡ ದಾಳಿ ಮಾಡ್ತಾ ಇದೆ. ಉತ್ತರ ಕೊರಿಯಾಗೆ america ಅಂದ್ರೆ ಆಗೋದಿಲ್ಲ. ಹಾಗಾಗಿ ಉತ್ತರ ಕೊರಿಯಾ ಇಲ್ಲಿ ಇರಾನ್ಗೂ ಕೂಡ ಅಣ್ವಸ್ತ್ರವನ್ನ ಕೊಡಬಹುದು ಅಂತ ಹೇಳಲಾಗ್ತದೆ. ನೆಕ್ಸ್ಟ್ Pakistan. Pakistan ಪರಮಾಣು ಬಾಂಬ್ ಇರುವಂತಹ ಏಕೈಕ ಮುಸ್ಲಿಂ ದೇಶಗಳ ಪೈಕಿ Pakistan ಕೂಡ ಒಂದು. ನೋಡಿ, Pakistan ಟ್ರಂಪ್ಗೆ ನೋಬೆಲ್ ಪ್ರಶಸ್ತಿಯನ್ನ ಕೊಡೋದಕ್ಕೆ ಆಗ್ರಹಿಸಿತ್ತು. ಆದ್ರೆ ಮರುದಿನನೇ america ದಾಳಿ ಮಾಡ್ಬಿಡ್ತು, Pakistan ದನ್ನ ಖಂಡಿಸ್ತು. Pakistan ದುಡ್ಡಿಗಾಗಿ ತನ್ನ ದೇಶ ಕತ್ತೆಗಳನ್ನ ಮಾರ್ಕೊಳ್ತಾ ಇದೆ ಇವತ್ತು. ಅಂತದ್ರಲ್ಲಿ ಇದೇ Pakistan ಕ್ಕೆ ದುಡ್ಡು ಕೊಡ್ತೀವಿ, ನಿಮ್ಮ ಹತ್ರ ಇರೋದು ಅಣ್ವಸ್ತ್ರ ಕೊಡಿ ಅಂದ್ರೆ ಕೊಡಲ್ವಾ? 100% ಕೊಡುತ್ತೆ. Pakistan ಕ್ಕೆ ಏನ್ ಬೇಕು ದುಡ್ಡು? ಕತ್ತೆಗಳನ್ನ ಮಾರ್ಕೊಂಡು ಜೀವನ ಮಾಡ್ತಿರೋಂಥ Pakistan ಕ್ಕೆ ಯಾರಾದ್ರೂ ಬಂದು ದುಡ್ಡು ಕೊಡ್ತೀವಿ, ನಿಮ್ಮ ಅಣ್ವಸ್ತ್ರನ ಕೊಡಿ ಅಂತಂದ್ರೆ ಕೊಡದೇ ಇರುತ್ತಾ? 100% ಕೊಟ್ಟೆ ಕೊಡುತ್ತೆ. ಸೊ ಇರಾನ್ಗೆ ಇದೇ Pakistan ಪರಮಾಣು ತಂತ್ರಜ್ಞಾನ ಟೆಕ್ನಾಲಜಿಯನ್ನ ಕೂಡ ನೀಡಿತ್ತು ವೀಕ್ಷಕರೇ. ನೋಡಿ, Pakistan, ಚೀನಾ, ಉತ್ತರ ಕೊರಿಯಾ, ರಷ್ಯಾ ಇವರೆಲ್ಲರೂ ಕೂಡ ಸೇರ್ಕೊಂಡು ಯಾರಾದೊಬ್ರು ಕೊಟ್ಟೇ ಕೊಡ್ತಾರೆ, ಕೊಡಬಹುದು. ನಡುವಿನ ಯುದ್ಧ ಕಾಳಗ ceasefire ಅನೌನ್ಸ್ ಆದ್ರೂ ಕೂಡ ನಿಲ್ತಾ ಇಲ್ಲ. ಟ್ರಂಪ್ ಮಾತಿಗೆ ಕಿಂಚಿತ್ತು ಬೆಲೆನೇ ಇಲ್ಲ ಅಂದಾಗ ಹೋಗಿದೆ. ಜೋಕರ್ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. ಟ್ರಂಪ್ ನನ್ನ ಮಾತು ಯಾರು ಕೂಡ ಕೇಳ್ತಾ ಇಲ್ಲ ಅಂತೇಳಿ ಕಣ್ಣೀರಿಡೋ ಸ್ಥಿತಿಗೆ ಬಂದಿದ್ದಾರೆ. ಇದರ ನಡುವೆ ಈಗ ಒಂದು ಗಮನಿಸಿದ್ವಿ, ಇರಾನ್ಗೆ ಅಣ್ವಸ್ತ್ರ ಅಂತ ಬಂದಾಗ ಯಾರು ಕೊಡಬಹುದು ಅವ್ರಿಗೆ? ಹಾಗಾದ್ರೆ ಆಗ ನಮಗೆ ಸಿಗೋದೇ ರಷ್ಯಾ. ವಿಶ್ವದ ಹಲವು ದೇಶ ಅಣ್ವಸ್ತ್ರ ನೀಡೋದಕ್ಕೆ ಇರಾನ್ಗೆ ಸಿದ್ಧವಾಗಿದೆ. ಅದರಲ್ಲಿ ರಷ್ಯಾ ಕೊಡ್ಬೋದು, ಅದು ಸಿದ್ಧವಾಗಿದೆ. ರಷ್ಯಾ ಮಾಜಿ ಅಧ್ಯಕ್ಷ ಮಡ್ವೆದೇವ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಮಧ್ಯಪ್ರಾಚ್ಯದಲ್ಲಿ ಯಾಕೆ ಅಂತಂದ್ರೆ ರಷ್ಯಾಗೆ ಇರಾನ್ ಒಂದ್ ರೀತಿಯಲ್ಲಿ ಕಾನ್ಫಿಡೆಂಟ್ ಫ್ರೆಂಡ್ ಅಂತಾರಲ್ಲ, ನಂಬಿಕೆಯ ಮಿತ್ರ ಅಂತಾರಲ್ಲ, ಆ ತರ ಇದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ರಷ್ಯಾ ಮತ್ತು ಇರಾನ್ನ ಸಂಬಂಧ ತುಂಬಾ ಚೆನ್ನಾಗಿದೆ. ರಷ್ಯಾ ಬಳಿಕ ವಿಶ್ವದಲ್ಲೇ ಹೆಚ್ಚು ಪರಮಾಣು ಅಸ್ತ್ರಗಳಿದೆ.
ಇದು ನೋಡಿ, ಇದೆಲ್ಲವೂ ಕೂಡ ಫ್ರೆಂಡ್ಶಿಪ್ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಅಂತೇಳಿ. ರಷ್ಯಾ ಬಳಿ ಇರುವಂತದ್ದು ಸರ್, ರಷ್ಯಾ ಬಳಿಕ ಅಲ್ಲ ಅದು, ರಷ್ಯಾ ಬಳಿ ಇರುವಂತದ್ದು. ರಷ್ಯಾ ಬಳಿ ಇರುವಂತದ್ದು ವಿಶ್ವದಲ್ಲೇ ಹೆಚ್ಚು ಪರಮಾಣು ಅಸ್ತ್ರಗಳು. ಅದರಲ್ಲಿ ಇರಾನು ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ನೆಕ್ಸ್ಟ್ ಚೀನಾ. ರಷ್ಯಾ ನಂತರ ನಿಲ್ಲೋದು ಚೀನಾ. ಚೀನಾಗೆ america ಅಂದ್ರೆ ಆಗೋದೇ ಇಲ್ಲ, ನಖಶಿಖಾಂತ ಉರಿಯುತ್ತೆ ಚೀನಾಗೆ. ಚೀನಾ ವಿರುದ್ಧ ನಿಮ್ಗೆ ಗೊತ್ತಿರ್ಬೋದು, ತೆರಿಗೆ ಯುದ್ಧವನ್ನ ಸಾರಿದಂತ ಅಧ್ಯಕ್ಷ ಟ್ರಂಪ್. ಬೆಚ್ಚಿ ಬೀಳುತ್ತೆ ಚೀನಾ ಅಂತ ಅಂದ್ಕೊಂಡ್ರೆ, ನೀವು 100% ಟ್ಯಾಕ್ಸ್ ಹಾಕ್ತೀರಾ, ನಾವು ಅದಕ್ಕಿಂತ ಡಬಲ್ ಹಾಕ್ತೀವಿ ನಿಮ್ಗೆ, ನಾವೇನು ಕಡಿಮೆ ಇಲ್ಲ ಅಂತೇಳಿ ಹೆದರಾಕೋತು ಚೀನಾ. ಇನ್ನು ಇರಾನ್ ಮೇಲೆ america ದಾಳಿಯನ್ನ ಮಾಡೋದನ್ನ ಖಂಡಿಸ್ತು ಚೀನಾ. ನಮ್ಮ ಹತ್ರ ಏನ್ ಕಡಿಮೆ ಇಲ್ಲ, ನಾವು ಕೊಡ್ತೀವಿ ಅಣ್ವಸ್ತ್ರ, ನಾವು ಕೊಡಬಹುದು. ಇದೇ ಕಾರಣಕ್ಕೆ ಚೀನಾ ಇರಾನ್ಗೆ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ನೆಕ್ಸ್ಟ್ ನಾರ್ತ್ ಕೊರಿಯಾ, ಉತ್ತರ ಕೊರಿಯಾ. ಈ ಉತ್ತರ ಕೊರಿಯಾದ ಕಿಮ್ಮಣ್ಣಂಗೆ america ಅಂದ್ರೆ ಆಗೋದೇ ಇಲ್ಲ. america ನೋಡಿ ಯಾವ್ಯಾವ ರಾಷ್ಟ್ರಗಳನ್ನ ಹೆದರಾಕೊಂಡಿದೆ ಅಂತೇಳಿ. america ಅಂದ್ರೆ ಉತ್ತರ ಕೊರಿಯಾ ಉರಿದು ಬೀಳುತ್ತೆ ಇವತ್ತು. america ಮತ್ತೆ israel ವಿರುದ್ಧ ಸದಾ ಕಿಡಿಕಾರ್ತಾ ಇರುವಂತಹ ಕಿಮ್ ಜಾಂಗ್ ಉನ್. ಉತ್ತರ ಕೊರಿಯಾ ಬಳಿ 50ಕ್ಕಿಂತ ಹೆಚ್ಚು ಪರಮಾಣು ಬಾಂಬ್ಗಳಿದೆ ಉತ್ತರ ಕೊರಿಯಾದ ಬಳಿ. ಅದು ಕೂಡ ಸಹಾಯವನ್ನ ಇರಾನ್ಗೆ ಮಾಡಬಹುದು. ಯಾಕೆಂತಂದ್ರೆ america ಕೂಡ ಇರಾನ್ ಮೇಲೆ ದಾಳಿ ಮಾಡ್ತು, israel ಕೂಡ ದಾಳಿ ಮಾಡ್ತಾ ಇದೆ. ಉತ್ತರ ಕೊರಿಯಾಗೆ america ಅಂದ್ರೆ ಆಗೋದಿಲ್ಲ. ಹಾಗಾಗಿ ಉತ್ತರ ಕೊರಿಯಾ ಇಲ್ಲಿ ಇರಾನ್ಗೂ ಕೂಡ ಅಣ್ವಸ್ತ್ರವನ್ನ ಕೊಡಬಹುದು ಅಂತ ಹೇಳಲಾಗ್ತದೆ. ನೆಕ್ಸ್ಟ್ Pakistan. Pakistan ಪರಮಾಣು ಬಾಂಬ್ ಇರುವಂತಹ ಏಕೈಕ ಮುಸ್ಲಿಂ ದೇಶಗಳ ಪೈಕಿ Pakistan ಕೂಡ ಒಂದು. ನೋಡಿ, Pakistan ಟ್ರಂಪ್ಗೆ ನೋಬೆಲ್ ಪ್ರಶಸ್ತಿಯನ್ನು ಕೊಡೋದಕ್ಕೆ ಆಗ್ರಹಿಸಿತ್ತು. ಆದ್ರೆ ಮರುದಿನನೇ america ದಾಳಿ ಮಾಡಿಬಿಡ್ತು, Pakistan ದನ್ನ ಖಂಡಿಸ್ತು. Pakistan ದುಡ್ಡಿಗಾಗಿ ತನ್ನ ದೇಶ ಕತ್ತೆಗಳನ್ನ ಮಾರ್ಕೊಳ್ತಾ ಇದೆ ಇವತ್ತು. ಅಂಥದ್ರಲ್ಲಿ ಇದೇ Pakistan ಕ್ಕೆ ದುಡ್ಡು ಕೊಡ್ತೀವಿ, ನಿಮ್ಮ ಹತ್ರ ಇರೋದು ಅಣ್ವಸ್ತ್ರ ಕೊಡಿ ಅಂದ್ರೆ ಕೊಡಲ್ವಾ? 100% ಕೊಡುತ್ತೆ. Pakistan ಕ್ಕೆ ಏನ್ ಬೇಕು ಇವತ್ತು ದುಡ್ಡು? ಕತ್ತೆಗಳನ್ನ ಮಾರ್ಕೊಂಡು ಜೀವನ ಮಾಡ್ತಿರೋಂಥ Pakistan ಕ್ಕೆ ಯಾರಾದ್ರೂ ಬಂದು ದುಡ್ಡು ಕೊಡ್ತೀವಿ, ನಿಮ್ಮ ಅಣ್ವಸ್ತ್ರನ ಕೊಡಿ ಅಂತಂದ್ರೆ ಕೊಡದೇ ಇರುತ್ತಾ? 100% ಕೊಟ್ಟೆ ಕೊಡುತ್ತೆ. ಸೊ ಇರಾನ್ಗೆ ಇದೇ Pakistan ಪರಮಾಣು ತಂತ್ರಜ್ಞಾನ ಟೆಕ್ನಾಲಜಿಯನ್ನ ಕೂಡ ನೀಡಿತ್ತು. ವೀಕ್ಷಕರೇ ನೋಡಿ, Pakistan, ಚೀನಾ, ಉತ್ತರ ಕೊರಿಯಾ, ರಷ್ಯಾ ಇವರೆಲ್ಲರೂ ಕೂಡ ಸೇರ್ಕೊಂಡು ಯಾರಾದೊಬ್ರು ಕೊಟ್ಟೇ ಕೊಡ್ತಾರೆ, ಕೊಡಬಹುದು.